ರಾಜಮನೆತನದ ರಾಜಧಾನಿ ಆಗಿರುವಂಥ ಒಂದು ಊರು ಇವಾಗ ಹಾಳು ಕೊಂಪೆಯಾಗಿದೆ. ಇವಾಗ ಬಾದಾಮಿ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟಾಪ್ವರೆಗೂ ಬಂದಿದ್ದೀನಿ. ಇಲ್ಲಿಂದ ಹೋಗ್ತಾ ಇದ್ದೀನಿ. ನಾನು ಯಾವ ಕನ್ನಡದಲ್ಲಿ ಬರ್ತಿದ್ರು ನನಗಂತೂ ಅರ್ಥನೇ ಆಗಲಿಲ್ಲ. Hi hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬ್ಯಾಗ್ ಪ್ಯಾಕ್ ಆಗಿದೆ, ನಾನು ರೆಡಿ ಆಗಿದ್ದೀನಿ ಅಂತ ಅಂದರೆ ಏನರ್ಥ? ಎಲ್ಲೋ ಒಂದು ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ತಾನೇ. ಬನ್ನಿ, ಇವತ್ತೊಂದು ಹೊಸ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನಾನು ಹೋಗ್ತಾ ಇರುವಂಥ ಪ್ಲೇಸ್ ಬಂದ್ಬಿಟ್ಟು ಬಾದಾಮಿ. ಸಾಧ್ಯವಾದರೆ ಅಲ್ಲಿಂದ ಯಾವುದಾದ್ರೂ ಒಂದು ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ಇವಾಗ ನಾನು ಇಲ್ಲಿಂದ ಹೋಗಬೇಕು, ಬಸ್ ಹಿಡ್ಕೊಂಡು ರೈಲ್ವೆ ಸ್ಟೇಷನ್ವರೆಗೂ ಹೋಗಿ ಅಲ್ಲಿಂದ ಟ್ರೈನ್ ಮುಖಾಂತರ ನಾನು ಬಾದಾಮಿಯನ್ನು ತಲುಪಬೇಕು. ಬನ್ನಿ ಬಸ್ ಸ್ಟಾಪಿಗೆ ಹೋಗುವ. ಈಗ ಹೋಗ್ತಾ ಇದ್ದೀನಿ ಲಿಫ್ಟ್ ಕಡೆ. ಲಿಫ್ಟ್ ಇದೆ, ಯಾಕಂದರೆ ನಾವಿರೋದು ಥರ್ಡ್ ಫ್ಲೋರಲ್ಲಿ, ಅಂದರೆ ಲೆಕ್ಕಕ್ಕೆ ಥರ್ಡ್ ಫ್ಲೋರು, ಆಲ್ಮೋಸ್ಟ್ ಅಲ್ಲಿ ಫೋರ್ತ್ ಫ್ಲೋರ್ ಆಗುತ್ತೆ ಇದು. ಬನ್ನಿ ಕೆಳಗಡೆ ಹೋಗ್ಬಿಟ್ಟು ಸಿಗ್ತೀನಿ ಪಾರ್ಕಿಂಗ್ ಏರಿಯಾದಲ್ಲಿ.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದಿಲ್ಲ ಸಿಗ.
ಇವಾಗ ನಾನು ರೀಚ್ ಆದೆ ರೈಲ್ವೆ ಸ್ಟೇಷನ್ನು. ಇಲ್ಲಿಂದ ಮತ್ತೆ ಬಾದಾಮಿಗೆ ಟ್ರೈನ್ ಹಿಡ್ಕೋಬೇಕು. ಬಾದಾಮಿಗೆ ಟ್ರೈನ್ ಹಿಡ್ಕೊಂಡ್ಬಿಟ್ಟು ಬಾದಾಮಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಬಾದಾಮಿ ಟ್ರೈನ್ ಟಿಕೆಟ್ಸನ್ನು ತೊಗೊಬೇಕು. ಟಿಕೆಟ್ಸನ್ನು ತೊಗೊಂಡ್ಬಿಟ್ಟು ಮತ್ತೆ ಸಿಗ್ತೇನೆ.
ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ, ತುಂಬಿಕೋ ಮನದಲ್ಲಿ.
ಟ್ರೈನ್ ಸ್ಟಾಪ್ ಆಗಿತ್ತು, ಕೆಳಗಡೆ ವ್ಯೂ ಎಲ್ಲ ಸಖತ್ತಾಗಿತ್ತು. ಹೀಗಾಗಿ ನೋಡಬೇಕು ಅಂತ ನಾನು ಕೂಡ ಕೆಳಗಡೆ ಇಳ್ಕೊಂಡೆ. ನಿಮಗೂ ಕೂಡ ತೋರಿಸ್ತೀನಿ ಅಂತ ನೋಡ್ಕೊಂಬನ್ನಿ.
ಅರೆರೆ ಅವಳ ನಗುವ ನೋಡಿ ಮರೆತೆ ಜಗವ, ಹಗಲು ಗನಸು ಮುಗಿಸಿ ಸಂಜೆ ಮೇಲೆ ಸಿಗುವ, ಮುಸ್ಸಂಜೆಗೆ ಹಾಡಾಗಲು ತಂಗಾಳಿಯ ತಯಾರಿ, ಸದ್ದಿಲ್ಲದೆ ಸೂರ್ಯನು ಬನಾಚ.
ಇವಾಗ ಬಾದಾಮಿ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟಾಪ್ವರೆಗೂ ಬಂದಿದ್ದೀನಿ. ಇಲ್ಲಿಂದ ಹೋಗ್ತಾ ಇದ್ದೀನಿ. ನಾನು ನಾನು ಯಾವ ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ, ಆ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ.
ಕೇಳೋ ಮಾದೇವ ಮನ್ಸನ ಜೀವ.
ನಾನಿವಾಗ ಬಂದಿದ್ದೇನೆ ಶಿವನ ಗುಡಿ ಅಂತ ಹೇಳ್ಬೇಕು. ಈ ಪ್ಲೇಸನ್ನು ನೋಡಬೇಕು, ಹತ್ತಿರ ಆಯ್ತದು ಬಸ್ ಸ್ಟಾಪಿಂದ. ಅದಕ್ಕೆ ಫಸ್ಟ್ ಇದನ್ನು ನೋಡಬೇಕು ಅಂತ ಇಲ್ಲಿಗೆ ಬಂದಿದ್ದೀನಿ.
ಮ್ಯೂಸಿಯಂಗೆ ಹೋಗುವ ದಾರಿ ಅಂತ ಬೋರ್ಡ್ ಇತ್ತು. ಮುಂದ್ಗಡೆ ಮ್ಯೂಸಿಯಂ ಏನಾದರೂ ಇದ್ದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಪುರಾತತ್ವ ವಸ್ತು ಸಂಗ್ರಹಾಲಯ ಬಾದಾಮಿ ಇವಾಗ ಸದ್ಯಕ್ಕೆ ಕ್ಲೋಸ್ ಆಗಿದೆ ವಸ್ತು ಸಂಗ್ರಹಾಲಯ ಮ್ಯೂಸಿಯಮ್ಮು. ಏನಕ್ಕೆ ಅಂತಂದರೆ ನಾನು ಬಂದಿರೋ ಟೈಮ್ ಬಂದುಬಿಟ್ಟು ಬೆಳಿಗ್ಗೆ ಏಳು ಗಂಟೆ, ಹೀಗಾಗಿ ಕ್ಲೋಸೇ ಆಗಿರುತ್ತೆ. ಬನ್ನಿ ನೋಡೋಣ. ಶಿವನ ಗುಡಿ ನೋಡೋದು ನನಗೆ ತುಂಬ ಕ್ಯೂರಿಯಸ್ ಆಗಿರುವಂಥ ಒಂದು ಪಾರ್ಟು. ಆ ದೇವಸ್ಥಾನವನ್ನು ನೋಡಿ ಇಲ್ಲಿಂದ ಜೂಟ್ ಹೇಳೋಣ. ಶಿವನ ಗುಡಿಯನ್ನು ಎಕ್ಸ್ಪ್ಲೋರ್ ಮಾಡೋಕೆ ಬಂದಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕಿಂತ ಮುಂಚೆ ಇಲ್ಲಿ ನೋಡಬೇಕಾಗಿರುವಂಥ ಒಂದು ಪ್ರಮುಖವಾಗಿರುವಂಥ ದೇವಸ್ಥಾನ ಬಂದ್ಬಿಟ್ಟು ಭೂತನಾಥ ದೇವಾಲಯ. ಒಂಥರ ಚಾಲುಕ್ಯರ ಒಂದು ಆರಾಧಿಸುವಂಥ ದೇವರಾಗಿತ್ತು ಇದು ಕೂಡ. ಭೂತನಾಥ ದೇವಾಲಯ ಏನು ನೋಡ್ತಾ ಇದ್ದೀರಲ್ಲ ಹಿಂದ್ಗಡೆ, ಇದೆಲ್ಲ ಬಂದ್ಬಿಟ್ಟು ಭೂತನಾಥ ದೇವಾಲಯ. ಮತ್ತು ಇಲ್ಲಿ ಇದನ್ನು ಕೀರ್ತಿವರ್ಮನ ಉದ್ಯಾನವನ ಅಂತ ಕೂಡ ಕರೀತಾರೆ, ಭೂತನಾಥ ಉದ್ಯಾನವನ ಅಂತ ಕೂಡ ಕರೀತಾರೆ, ಭೂತನಾಥ ದೇವಾಲಯ ಅಂತಲೂ ಕರೀತಾರೆ. ಇಲ್ಲಿ ಗೋಡೆಗಳಲ್ಲಿ ಕೆತ್ತಿರುವಂತಹ ಒಂದಷ್ಟು ಸೂಕ್ಷ್ಮವಾಗಿರುವಂತಹ ಕೆತ್ತನೆಗಳನ್ನು ತೋರಿಸ್ತೀನಿ, ಒಂದ್ಸಾರಿ ನೋಡ್ಕೊಂಬನ್ನಿ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.
ಚಾಲುಕ್ಯರ ಒಂದು ರಾಜಧಾನಿಯಾಗಿತ್ತು ಒಂದು ಕಾಲದಲ್ಲಿ ವಾತಾಪಿ. ಅಂದಿನ ಆ ವಾತಾಪಿ ಇಂದಿನ ಈ ಬಾದಾಮಿ. ಆ ಬಾದಾಮಿ ಚಾಲುಕ್ಯರ ಒಂದು ರಾಜಧಾನಿಯಾಗಿತ್ತು ಅಂತಂದರೆ ಇದರ ಒಂದು ಗತವೈಭವದ ಬಗ್ಗೆ ನಾವೆಲ್ಲ ಒಂದು ಕ್ಷಣ ಥಿಂಕ್ ಮಾಡಬೇಕಾಗತ್ತೆ. ಯಾವ ರೀತಿ ಇತ್ತು ಒಂದು ರಾಜಮನೆತನದ ರಾಜಧಾನಿ ಆಗಿರುವಂಥ ಒಂದು ಊರು ಇವಾಗ ಹಾಳು ಕೊಂಪೆಯಾಗಿದೆ.
ಇದು ಬಂದ್ಬಿಟ್ಟು ಕಂಪ್ಲೀಟ್ ವ್ಯೂ. ನಾನು ನಿಂತ್ಕೊಂಡಿರುವಂತಹ ಜಾಗದಿಂದ ನಿಮಗೆ ಅಲ್ಲಿ ರೈಟ್ ಸೈಡಲ್ಲಿ ಲಾಸ್ಟಲ್ಲಿ ಕಾಣುತ್ತಲ್ಲ, ಅದು ಬಂದ್ಬಿಟ್ಟು ಶಿವನ ಗುಡಿ. ಅಲ್ಲಿಗೆ ಹೋಗ್ಬೇಕೀಗ ನೆಕ್ಸ್ಟು. ಇನ್ನೂ ಓಪನ್ ಆಗಿಲ್ಲ ಅಂತಂದರು, ಅದಕ್ಕೆ ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ. ಓಪನ್ ಆದ ತಕ್ಷಣ ಅಲ್ಲಿಗೆ ಹೋಗಿ ಅದನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ಅಲ್ಲಿಂದ ನಮ್ಮ ಪ್ರಯಾಣ ಮತ್ತೆ ಮನೆ ಕಡೆಗೆ.
ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ಕಪ್ಪೆ ಆರಭಟ್ಟನ ಶಿಲಾಶಾಸನ ಅಂತ ಬೋರ್ಡ್ ಹಾಕಿದ್ರು, ನೋಡಬೇಕು ಅಂತ ಹೋಗ್ತಾ ಇದ್ದೀನಿ. ಫಸ್ಟು ಅದನ್ನು ತೋರಿಸ್ಬಿಡ್ತೀನಿ. ಅದಾದಮೇಲೆ ನಾವು ನೋಡಬೇಕಾಗಿರುವಂತಹ ಪ್ರಮುಖವಾದ ಸ್ಥಳ ಬಂದ್ಬಿಟ್ಟು ಶಿವಾಲಯ, ಶಿವನ ಗುಡಿ. ನಾನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಬಂದಿರೋಂಥ ಪ್ಲೇಸು. ಆಲ್ಮೋಸ್ಟ್ ಇದೆಲ್ಲ ಕೇವ್ಸು, ಶಿವನ ಗುಡಿ, ಭೂತನಾಥ ದೇವಾಲಯ, ಕಪ್ಪೆ ಆರಭಟ್ಟನ ಶಿಲಾಶಾಸನ ಅದೆಲ್ಲವೂ ಕೂಡ ಒಂದೇ ಕಡೆ ಇರುವಂಥದ್ದು, ಅಂದರೆ ಒಂದೇ ವಟಾರದಲ್ಲಿರುವಂಥದ್ದು. ಬನ್ನಿ ಇವಾಗ ನಾವು ಕಪ್ಪೆ ಆರಭಟ್ಟನ ಶಿಲಾಶಾಸನ ನೋಡೋಣ.
ಭೂರಮೆಯ ಆಧಾರ ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಿಂಧೂರ, ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆಯಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ.
ಆಲ್ಮೋಸ್ಟ್ ಅಲ್ಲಿ ಹಳೆಗನ್ನಡದಲ್ಲಿ ಬರೆದಿದ್ರು, ನನಗಂತೂ ಅರ್ಥನೇ ಆಗಲಿಲ್ಲ. ವಿಡಿಯೋನಲ್ಲಿ ಆ ಶಾಸನ ಕೂಡ ಹಾಕಿರ್ತೀನಿ, ನಿಮ್ಗೆ ಏನಾದರೂ ಅರ್ಥ ಆದರೆ ಅಥವಾ ಅದರದ್ದು ಕ್ಲಿಯರ್ ಕಾಪಿ ಏನಾದರೂ ನಿಮ್ಮ ಹತ್ರ ಇದ್ದಿದ್ರೆ ಒಂದ್ಸರಿ ಕಮೆಂಟ್ ಬಾಕ್ಸಲ್ಲಿ ಹೇಳ್ಬಿಡಿ ಅಥವಾ ಕಮೆಂಟ್ ಮಾಡಿಬಿಡಿ, ಆ ಶಾಸನದ ಅರ್ಥ ಏನು, ಅದು ಏನಂತ ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು. ಹಳೆಗನ್ನಡ ಅರ್ಥ ಆಗುತ್ತೆ, ಬಟ್ ಅದರಲ್ಲಿ ಅಷ್ಟು ಕ್ಲಿಯರ್ ಆಗಿರ್ಲಿಲ್ಲ ಅಕ್ಷರಗಳು ಯಾವುದು. ಹೀಗಾಗಿ ನಿಮ್ಗೆ ಯಾರಿಗಾದ್ರೂ ಅರ್ಥ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ಬಿಡಿ, ನಂಗೂ ಸ್ವಲ್ಪ ಗೊತ್ತಾಗುತ್ತೆ ಅಥವಾ ನಮ್ಮ ವ್ಯೂವರ್ಸ್ಗೂ ಸ್ವಲ್ಪ ಗೊತ್ತಾಗುತ್ತೆ.